ಬಾ. ಒಳಗೆ ಹೋಗಮ್ಮ, ನಾವು ಒಳಕ್ಕೆ ಒಳಗೆ ಹೋಗಮ್ಮ.
ಏನು ಮಾಡ್ತೀಯ? ಹೋಗ್ಬೇಕಾ? ಸುಮ್ಮನೆ ಅಪ್ಪ ಬರುತ್ತೆ, ಅಪ್ಪ ಬರುತ್ತೆ, ಹೋಗೋಣ.
ಬಾ.
ಪಪ್ಪು ತಿಂತೀಯ? ಕೊಡ್ಲಾ ಪಪ್ಪು? ಪಪ್ಪು ಕೊಡ್ಲಾ?
ಹಣ್ಣು ಸುಳಿಯಣ್ಣ, ಹಣ್ಣು ಸುಳಿ ಬಾ ನಾವು.
ಹ್ಞೂ, ಸಾಕಾ?
ಬಾ.
ಬೇಡ, ಸುಮ್ಮನೆ. ಬೆಳಗ್ಗೆಯಿಂದ ಕಿತಿ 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 ಅಂತಾಳೆ. ಅಪ್ಪಾಚಿ ಮಾಡೋಣ.
ಮುದುಕಿದ್ದಾಳು.
ಅಪ್ಪಾಚಿ ಹೆಂಗೆ ಮಾಡ್ತೀಯಾ? ಅಪ್ಪಾಚಿ ಹೆಂಗೆ ಮಾಡ್ತೀಯ? ತೋರ್ಸು, ಅಪ್ಪಾಚಿ ಹೆಂಗೆ ಮಾಡ್ತಿ? ಅಪ್ಪಾಚಿ ಹೆಂಗೆ ಮಾಡ್ತೀಯಾ? ಸರ್ಕ ಹಿಂದಕ್ಕೆ ಸರ್ಕ, ಹಿಂದಕ್ಕೆ ಸರ್ಕ. ಹ್ಞೂ, ಕುಚ್ಚಂತೀಯಾ?
Hi family, very good morning. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೈಟ್ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇರೋದು, ಬಟ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಇದು ಈ ವಿಡಿಯೋ ಬಂದುಬಿಟ್ಟು ಬೆಳಗ್ಗೆ ಅಪ್ಲೋಡ್ ಆಗೋದು. ಸೊ ಅದಕ್ಕೋಸ್ಕರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. ಆವಾಗಲೇ ಹೇಳ್ದಂಗೆ ನೈಟ್ ವೀಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಚಿನ್ನಿಮ್ಮ ತುಂಬಾ ಹಠ ಮಾಡ್ತಾಯಿದ್ಲು, ಸ್ಕೂಲಲ್ಲಾದ್ರೂ ಅಷ್ಟೇ ತುಂಬಾ ಹಠ ಮಾಡ್ತಾಯಿದ್ದಾಳೆ ಅಂತ ಹೇಳಿದ್ರು. ಬಟ್ ಅಲ್ಲಿ ಹೆಂಗೆ ಅಂತಂದರೆ, ಪ್ರೀ KGಗೆ ಏನು ನಾವು ಜಾಯಿನ್ ಮಾಡಿದ್ದೀವಲ್ಲ, ತುಂಬ ಬೆರಳೆಣಿಕೆ ಜನ ಇರೋದು ಅಲ್ಲಿ. ಬಟ್ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ಒಂದು ರೀಸನ್ಗೆ ನಾವು ಅಲ್ಲಿ ಅಡ್ಮಿಷನ್ ಮಾಡಿಸಿದ್ವಿ ಅಷ್ಟೇ. ಬಟ್ 1 ಮಂತ್ ಅಷ್ಟೇ ಹೋಗಿದ್ದು, ಸ್ಕೂಲ್ ಎಕ್ಸಾಮ್ ಮುಗಿದು ಎಂಡ್ ಆಯಿತು. ಬಟ್ ಸಮ್ಮರಲ್ಲಿ ಕೂಡ ಸ್ಕೂಲ್ ಇದೆ ಅಂತ ಹೇಳಿದ್ದಾರೆ. ಬಟ್ ಬೇಡ ಅಂತ ಊರಿಗೆ ಕಳ್ಸೋಣ ಅಂತಂದು. ಮತ್ತು ನೆಕ್ಸ್ಟ್ ಸ್ಕೂಲ್ ಜಾಯಿನ್ ಆದರೆ ಮತ್ತೆ ರಜಾ ಇದ್ದಾಗ ಮಾತ್ರನೇ ಊರಿಗೆ ಹೋಗೋಕ್ಕಾಗೋದು. ಸೊ ಆ ರಜದ ಟೈಮಲ್ಲಿ ನಮಗೇನಾದರೂ ಕೆಲಸ ಇದ್ದರೆ ಅದನ್ನು ಸಹ ಆಗೋದಿಲ್ಲ. ಸೊ ಅಜ್ಜಿಗೂ ಕೂಡ ತುಂಬ ನೋಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ರಜಾ ಮುಗಿಯೋವರೆಗೂ ಅಲ್ಲೇ ಇರಲಿ ಅಂತ. ಸೊ ಮೊನ್ನೆ ಊರಿಗೆ ಹೋಗಿದ್ವಿ ಅಲ್ಲ ಬರ್ಡೇಗೆ ಅಂತ ಹೇಳಿಬಿಟ್ಟು, ಸೊ ನಾವು ಅಲ್ಲೇ ಬಿಟ್ಟು ಬಂದೆ ಚಿನ್ನಿಮನ. ಸೊ ಅದಿನ್ನೂ ನಾನು ಯಾವುದೇ ರೀತಿಯಾಗಿ ವ್ಲಾಗ್ನ ಮಾಡ್ಕೊಂಡಿಲ್ಲ, ಜಸ್ಟ್ ಫೋಟೋಸ್ ಮಾತ್ರ ಇದ್ದಾವೆ ಅಷ್ಟೇ. ನೆಕ್ಸ್ಟ್ ಅಪ್ ಕಮ್ಮಿಂಗ್ ಬರೋ ವೀಡಿಯೋದಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಹಠ ಅಂದರೆ ಹಠಮಾರಿ ಅಂತಲೇ ಹೇಳ್ಬೋದು ಚಿನ್ನಿಮನ. ಏನಾದರೂ ಕೇಳಿದ್ದಾಗಲಿ ಅವಳು ನೋಡಿದ್ದು ಅವಳು ಕೇಳೋಕ್ಕಿಂತ ಮುಂಚೆ ಕೊಟ್ಬಿಟ್ರೆ ಬೆಟರು. ಇಲ್ಲ ಅವಳು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂತಂದರೆ ಒಂದಕ್ಕೆ ಇನ್ನೂ ಒಂದು 5 ಎಕ್ಸ್ಟ್ರಾ ಕೇಳ್ತಾಳೆ. ಸೊ ಆ ಥರ ಅವಳು. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಅವಳ ಮೈಂಡ್ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಬಟ್ ಎಲ್ಲ ಟೈಮು ಒಂದೇ ಥರ ಇರೋದಿಲ್ಲ.
ಸೊ ಇಲ್ಲಿ ಅಡುಗೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಂಡೆಕಾಯಿ ಪಲ್ಯ ಹಾಗೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಇಲ್ಲಿ ಬೆಂಡೆಕಾಯಿನ ಹುರ್ಕೊಳ್ತಾ ಇದ್ದೀನಿ. ಸೊ ಬೆಂಡೆಕಾಯಿ ನಿಮಗೆ ಜಾಸ್ತಿ ಲೋಳೆ ಲೋಳೆ ಥರ ಬರಬಾರ್ದು ಅಂತಂದರೆ ಒಂದು ಅಥವಾ ಒಂದೆರಡು ಟೀ ಸ್ಪೂನಷ್ಟು ಹುಣಸೆ ಹುಳಿನ ಹಾಕ್ಕೊಂಡ್ರೆ ಅದು ಲೋಳೆ ಲೋಳೆ ಥರ ಬರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಚಿನ್ನಿಮದು ಅವಳ ಆಟನ. ಚಪಾತಿ ಅಥವಾ ಪೂರಿ ಮಾಡಬೇಕಾದ್ರೆ ಕಂಪಲ್ಸರಿ ಹಾಜರಾಗಿರ್ತಾಳೆ, ಬೇರೆ ಅಡುಗೆಗಳು ಮಾಡಬೇಕಾದ್ರೆ ಅವಳು ಆರಾಮಾಗಿರ್ತಾಳೆ. ಸೊ ಇದು ನೈಟು ನಾನು ಚಪಾತಿ ನೆನೆ ಇಟ್ಬಿಟ್ಟು ಇದನ್ನು ಕೆಳಗಡೆ ಹೋಗ್ಬಿಟ್ಟು ಒಂದು ಡೆಲಿವರಿ ಕೊಡಬೇಕಿತ್ತು ಅರ್ಜೆಂಟಾಗಿ. ಸೊ ಅದನ್ನು ಕೊಟ್ಬರೋಣ ಅಂತ ಹೋದೆ. ಬಟ್ಟು ಚೆನ್ನಾಗಿತ್ತಲ್ವ ಡಿಸೈನ್ ಅಂತ ಹಾಗೆ ಒಂದು ವೀಡಿಯೋನೂ ಕೂಡ ಮಾಡಿಕೊಂಡೆ. ಇದು ಸಿಂಪಲಾಗಿ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ನ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹಾಗೆ ನಿನ್ನೆ ಒಬ್ಬರು ಮೆಸೇಜ್ ಮಾಡಿದರು ವಾಟ್ಸಪ್ಪಲ್ಲಿ, ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ನಾನು ಹ್ಞೂ ಅಂತ ಹಾಕಿದ್ದೆ. ಸೊ ಅವರು ಮತ್ತೆ ನೆಕ್ಸ್ಟ್ ಕಮೆಂಟ್ ಮಾಡಿದ್ದಾರೆ, ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಮಾಡಿದ್ದೀನಿ, ಬಟ್ ಈ ಥರ ಪ್ರಾಬ್ಲಮ್ ಆಗಿದೆ ಅಂದರೆ ಸ್ವಲ್ಪ ಬಟ್ಟೆನ ಎಳ್ಕೊಂಡು ವರ್ಕ್ ಹಾಕಿರೋ ಥರ ಆಗಿದೆ, ಬಟ್ ಅದು ಕಸ್ಟಮರ್ ಒಪ್ಪೋದು ಕೂಡ ಇಲ್ಲ ಆ ಥರ ಹಾಕಿದ್ರೆ. ಸೊ ಚಿಕ್ಕ ಮಷಿನಲ್ಲಿ ಅಂದರೆ 550 ಅಥವಾ 450 ಈ ಮಷಿನಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿಗೆ ಯಾರಾದರೂ ವರ್ಕ್ ಮಾಡ್ತಾಯಿದ್ರೆ ಸೊ ಕ್ಲ್ಯಾಂಪ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕ್ಲ್ಯಾಂಪ್ ಮಾಡಿ. ಸೊ ನಾವು ಕೂಡ ವರ್ಕ್ ಮಾಡಿದ್ದೀವಿ, ವರ್ಕ್ ಮಾಡಿಲ್ಲ ಅಂತ ಏನೂ ಇಲ್ಲ. ಸೊ ಕ್ಲ್ಯಾಂಪ್ ಮಾಡಬೇಕಾದ್ರೆ ಕ್ಲ್ಯಾಂಪ್ ಮಾಡೋಕ್ಕಿಂತ ಮುಂಚೆ ನೀಟಾಗಿ ರಿಂಗಸ್ನೆಲ್ಲ ತಕ್ಕೊಂಡು ಅದಾದಮೇಲೆ ಕ್ಲ್ಯಾಂಪ್ ಏನು ಮಾಡ್ತಿರಲ್ಲ ನೀವು ಮಾಡಬೇಕಾದ್ರೆ ಒಂದೆರಡು ಏನು ಕ್ಯಾನ್ವಾಸ್ ಹಾಕ್ತಿರಲ್ಲ ನೀವು, ಎರಡು ಫೋಲ್ಡ್ರ್ ಕ್ಯಾನ್ವಾಸ್ ಹಾಕಿ, ಹಾಗೆ ಕ್ಲ್ಯಾಂಪ್ ಮಾಡಬೇಕಾದ್ರೆ ಒಂದೆರಡು ಕ್ಯಾನ್ವಾಸ್ನ ಫೋಲ್ಡ್ ಮಾಡಿ ಇಟ್ಬಿಟ್ಟು ಕ್ಲ್ಯಾಂಪ್ ಮಾಡಿ, ಟೈಟ್ ಇರುತ್ತೆ ಆವಾಗ. ನೀವು ಇನ್ ಕೇಸ್ ಏನೋ ಪ್ರಾಬ್ಲಮ್ ಆಯಿತು, ಫ್ರೇಮ್ ತೆಗೆದ್ರಿ, ಎಲ್ಲೋ ಇಟ್ರಿ ಅಂತಂದರೂ ಕೂಡ ಬಟ್ಟೆ ಸಿಂಕ್ ಆಗೋದಿಲ್ಲ ಮತ್ತು ಎಲ್ಲೂ ಸಹ ಡ್ಯಾಮೇಜ್ ಆಗೋದಿಲ್ಲ, ಆ ಥರ ಇರುತ್ತೆ. ಸೊ ಈ ಡಿಸೈನ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅದನ್ನು ಡೆಲಿವರಿ ಕೊಟ್ಟು ಮೇಲ್ಗಡೆ ಬಂದೆ. ಸೊ ಇಲ್ಲಿ ನೋಡ್ಬೋದು ಬೆಂಡೆಕಾಯಿನ ಫುಲ್ಲು ಏನು ಹುರಿದು ಇಟ್ಕೊಂಡಿಲ್ಲ. ಸೊ ಅದು ಹುರ್ಕೊಳ್ಳೋಕ್ಕಿಂತ ಅದು ಹುರ್ಕೊಳ್ಳೋ ಅಷ್ಟರೊಳಗಡೆ ನಾನು ಇಲ್ಲೊಂದು ಪೌಡರ್ನ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಿ ಮುಕ್ಕಾಲು ಬೌಲ್ ಆಗೋಷ್ಟು ನಾನು ಕಡಲೆ ಶೇಂಗಾ ಬೀಜನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿನೂ ಮಾಡ್ಕೊಳ್ಬೋದು. ಆಲ್ಮೋಸ್ಟ್ ಎಲ್ಲ ರೀತಿಯಾದಂತಹ ಪಲ್ಯಗಳಿಗೂ ಈ ಪೌಡರ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಕುರ್ಸಾನಿ ಕೂಡ ಇದನ್ನು ಹುರ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಇದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಕಡಲೆನೂ ಸಹ ಏನು ಶೇಂಗಾ ತೊಗೊಂಡಿದ್ದೀನಲ್ಲ ಹುರಿದು ಇಟ್ಕೊಂಡಿರೋದು, ಅದಕ್ಕೆ ನಾನು ಒಂದು ಸ್ವಲ್ಪ ಕ್ವಾಂಟಿಟಿನಲ್ಲಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸೊ ಅವೆರಡನ್ನೂ ಮಿಕ್ಸಿ ಮಾಡಿ ಪೌಡರ್ ಮಾಡಿ ಇಟ್ಕೊಂಡ್ರೆ ಈ ಥರ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ರೆ ಬೇಗ ಹುಳ ಬಿದ್ದುಬಿಡುತ್ತೆ, ಅದಕ್ಕೋಸ್ಕರ ಇಲ್ಲೊಂದು ಸಿಲ್ವರ್ ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬೆಂಡೆಕಾಯಿನೂ ಸಹ ಹುರಿದು ಎತ್ತಿಟ್ಕೊಂಡಿದ್ದೆ. ಸೊ ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು 2ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಸೊ ಇದು ಫುಲ್ಲು ನೀವು ನೀರನ್ನ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಬೋದು, ಪಲ್ಯಗೆ ಗಟ್ಟಿ ಅನಿಸಿದ್ರೆ. ಇಲ್ಲಾಂದರೆ ಬರೀ ನಾವು ಆಯಿಲ್ನಲ್ಲಿ ಹುರ್ಕೊಂಡು ಜಸ್ಟ್ ಫ್ರೈ ಥರ ಮಾಡ್ಕೊತೀನಿ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಮಾಡ್ತಾಯಿದ್ದೀನಿ, ಸ್ಪೆಷಲ್ ರೆಸಿಪಿ ಏನಲ್ಲ. ಸೊ ನನಗೆ ಬರೋವಂಥದ್ದನ್ನು ನನ್ನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಇಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಕಾಳು ಹಾಗೆ ಜೀರಿಗೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾರೆ, ಬಟ್ ನನಗೆ ಪರ್ಸ್ನಲಿ ಒಗ್ಗರಣೆ ಸ್ಮೆಲ್ ಅಂದರೆ ತುಂಬಾ ಇಷ್ಟ. ಸೊ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಒಂದು ಸ್ಮೆಲ್ ಇಷ್ಟ ಆಗೋದಿಲ್ಲ, ಬಟ್ ನನಗೆ ಆಲ್ ಟೈಮ್ ನನಗೆ ಒಗ್ಗರಣೆ ಸ್ಮೆಲ್ಲು ಇಷ್ಟ ನನಗೆ. ಸ್ವಲ್ಪ ಸಾಸಿವೆ ಕಾಳು ಹಾಗೆ ಕರಿಬೇವು, ಸಾರಿ ಸಾಸಿವೆ ಕಾಳು ಹಾಗೆ ಜೀರಿಗೆನ ಆ್ಯಡ್ ಮಾಡಿಕೊಂಡು ಹಾಗೆ ಸ್ವಲ್ಪ ಒಂದೆರಡು ಎಸಳು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಒಂದೆರಡು ಎಸಳು ಕರಿಬೇವನ್ನ ಹಾಕ್ಕೊತೀನಿ, ಯಾಕೆಂದರೆ ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಲಾಸ್ಟಿಗೆ ಕೂಡ ಹಾಕ್ಕೊಳ್ಬೋದು ಇದನ್ನು, ಅಂದರೆ ಈರುಳ್ಳಿ ಹಾಕಿದ್ಮೇಲೆ, ಬಟ್ ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಒಂದೇ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬರೀ 3 ಜನಕ್ಕೆ ಅಷ್ಟೇ ಮಾಡ್ಕೊಳ್ತಾ ಇರೋದು, ಅದು ಒಂದು ಒಪ್ಪತ್ತಿಗೆ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಕೊಂಡು ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟು ಒಂದು ಈರುಳ್ಳಿ ಒಂದು ಅರ್ಧ ಫ್ರೈ ಆಗೋವರೆಗೂ ಇದನ್ನು ಈರುಳ್ಳಿನ ಬಾಡಿಸ್ಕೊಬೇಕಾಗತ್ತೆ. ಸೊ ಯಾವುದೇ ತರಕಾರಿ ಆಗಿರಲಿ ಫುಲ್ಲು ಅದು ಬೆಂದೋಗೋವರೆಗೂ ಬೇಯಿಸಬೇಡಿ, ಯಾಕೆಂದರೆ ಅದು ಅದರಲ್ಲಿರೋ ವಿಟಮಿನ್ ಎಲ್ಲ ಹೋದ್ಮೇಲೆ ನೀವು ತಿಂದ್ರೂ ಏನೂ ಪ್ರಯೋಜನ ಇಲ್ಲ, ಅದಕ್ಕೋಸ್ಕರನೇ. ಸೊ ನಾನು ಆಲ್ಮೋಸ್ಟ್ ಎಲ್ಲ ತರಕಾರಿ ಆದ್ರೂ ಸಹ ಅಷ್ಟೇ, ಎಲ್ಲ ಅಡುಗೆಗೂ ಸಹ ಫುಲ್ಲು ಅದು ಬೆಂದು ಹೋಗೋವರೆಗೂ ನಾನು ಬೇಯಿಸ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಅದು ಒಂದು 90-75% ಅಷ್ಟು ಬೆಂದ್ರೂ ಸಾಕು ಅನಿಸುತ್ತೆ ನನಗೆ. ಸೊ ನಾನು ಇಷ್ಟನ್ನು ನೀಟಾಗೆ ಬಾಡಿಸ್ಕೊಂಡ್ಬಿಡ್ತೀನಿ. ಸೊ ಇದಕ್ಕೆ ಇವಾಗ ನಾನು 1 ಟೀ ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಬೇಗ ಬೆಂದ್ಕೊಂಡ್ಬಿಡುತ್ತೆ ಅಂತ ಹೇಳಿ ಅಷ್ಟೇ ಆ್ಯಡ್ ಮಾಡಿಕೊಂಡು ಒಂದು ನೀಟಾಗಿ ಒಂದು ಮಿಕ್ಸ್ನ ಕೊಟ್ಕೊಳ್ತೀನಿ. ಸೊ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನೀವೇನಾದರೂ ಬೆಂಡೆಕಾಯಿ ಫ್ರೈ ಮಾಡಬೇಕೇನ ಆರಾಗ ಏನಾದರೂ ನೀವು ಉಪ್ಪನ್ನ ಹಾಕ್ಕೊಂಡಿದ್ರೆ ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನಾನು ಒಂದು ಮೀಡಿಯಮ್ ಸೈಜಷ್ಟು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ನಾನು ಬೇಗನೆ ಹಾಕ್ಕೊಳ್ತಾ ಇದ್ದೀನಿ, ಯಾಕೆ ಅಂತಂದರೆ ಫುಲ್ಲು ಹಣ್ಣಾಗಿರುವಂತಹ ಟೊಮೆಟೊ ಏನು ಹಾಕ್ಕೊಂಡಿರಲಿಲ್ಲ, ಸ್ವಲ್ಪ ಇನ್ನೂ ಕಾಯಿ ಥರ ಇತ್ತು. ಸೊ ಅದನ್ನೇ ಹಾಕ್ಕೊಂಡಿದ್ದೆ. ಸೊ ಅದು ಬೇಗ ಬೇಯಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಟೊಮೆಟೊನ ಫುಲ್ಲು ಅದು ಸ್ಮೂತ್ ಆಗೋವರೆಗೂ ಬಾಡಿಸ್ಕೊಳ್ಬೇಕಾಗುತ್ತೆ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ನ ಕೊಟ್ಕೊಳ್ತಾ ಇರಿ, ಯಾಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಬೇಗನೆ ತಳ ಹಿಡ್ಬಿಡುತ್ತೆ, ಅದಕ್ಕೋಸ್ಕರನೇ ಇದನ್ನು ಹೀಗೆ ಬಾಡಿಸ್ಕೊಳ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಅದು ಆದಮೇಲೆ ಫುಲ್ಲು ಸ್ಮೂತಾಗಿ ಫುಲ್ಲು ಫ್ರೈ ಆದಮೇಲೆ ಇಲ್ಲಿ ನಾನೇನು ಹುರಿದು ಇಟ್ಕೊಂಡಿದ್ನಲ್ವ ಬೆಂಡೆಕಾಯಿನ, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು ನೀಟಾಗಿ ಒಂದು 2 ಮಿನಿಟ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನಾವು ಎಷ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಕೂಡ ಬರುತ್ತೆ. ಸೊ ಹಾಗಂತ ಫುಲ್ಲು ಫ್ರೈ ಮಾಡ್ಬೇಕಾದ್ರೆ ಫುಲ್ಲು ಎಲ್ಲ ಸ್ಮೂತಾಗಿ ಫ್ರೈ ಮಾಡ್ಕೊಂಡಾಗ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಆದಷ್ಟು ಒಂದು 75% ಅಷ್ಟು ಹುರ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಷ್ಟೇ. ಸೊ ಕೆಲವೊಂದು ಕಡೆ ಬೆಂಡೆಕಾಯಿನ ಫುಲ್ಲು ಸಿಗಿದೋಗೋ ಥರ ಹುರಿದಿರ್ತಾರೆ. ಸೊ ಅಷ್ಟೊಂದು ಟೇಸ್ಟ್ ಕೂಡ ಇರೋದಿಲ್ಲ. ಇದನ್ನು ನೀವು ಆಲ್ಮೋಸ್ಟ್ ಫ್ರೈ ಮಾಡ್ದೇನೂ ಸಹ ಇದನ್ನು ಹಾಗೇನೂ ಸಹ ಮಾಡ್ಕೊಳ್ಬೋದು, ಏನು ಫ್ರೈ ಮಾಡಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಈರುಳ್ಳಿ ಹಾಕ್ಕೊಳ್ತೀವಲ್ಲ, ಸೊ ಆ ಟೈಮಲ್ಲೇ ಬೆಂಡೆಕಾಯಿನ ಹಾಕ್ಕೊಳ್ಬೇಕಾಗುತ್ತೆ ಅಷ್ಟೇ. ಈಗ ನೋಡ್ಬೋದು ನೀಟಾಗಿ ಮಿಕ್ಸ್ನ ಕೊಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ನಾನು ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ಮನೇಲಿ ಮಾಡಿರುವಂತಹ ಒಂದು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ. ಅಷ್ಟೊಂದು ಕಲರ್ ಇರೋದಿಲ್ಲ, ಬಟ್ ಖಾರ ಮಾತ್ರ ಜಾಸ್ತಿ ಇದೆ. ಇಲ್ಲಿ ಒಂದು 2 ಟೀ ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಜಾಸ್ತಿ ಖಾರ ಆದರೆ ತಿನ್ನೋದಕ್ಕೂ ಆಗಲ್ಲ, ಬಟ್ ಕಲರ್ ಇಲ್ಲ ಅನ್ನೋದೊಂದು ಅಷ್ಟು ಬಿಟ್ಟರೆ ತುಂಬಾ ಖಾರ ಇದೆ. ಮನೆಯಲ್ಲೇ ಬೆಳೆದಿರುವಂತಹ ಮೆಣಸಿನ್ಕಾಯಿಂದನೇ ಪೌಡರ್ ಮಾಡಿರೋವಂಥದ್ದು ನವೀನವ್ರ ಮನೆಯಲ್ಲಿ. ಸೊ ಅದನ್ನು ಊರಿಂದನೇ ತೊಗೊಂಡ್ಬಿಡ್ತೀನಿ ನಾನು, ಇಲ್ಲೇನು ರೆಡಿಮೇಡ್ ಅಂತ ಏನೂ ತೊಗೊಳೋದಿಲ್ಲ ಪೌಡರ್ಗಳನ್ನ. ಸೊ ಈಗ ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ಹಾಗೆ ಒಂದು ನೀಟಾಗಿ ಮಿಕ್ಸ್ನ ಕೊಟ್ಕೊಳ್ತೀನಿ. ಯಾಕಂದರೆ ಸ್ಪೈಸಸ್ ಹಾಕಿದ ತಕ್ಷಣವೇ ಸ್ವಲ್ಪ ತಳ ಹಿಡಿಯುವಂತಹ ಚಾನ್ಸಸ್ ತುಂಬಾ ಇರುತ್ತೆ, ಅದಕ್ಕೋಸ್ಕರನೇ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಮತ್ತೆ ಇನ್ನೊಂದು ಸ್ಪೈಸಸ್ ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಒಂದು 2 ಟೀ ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೊಳ್ತೀನಿ. ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟಕ್ಕೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇಲ್ಲಿ ನಾನು ಏನು ಪೌಡರ್ನ ಮಾಡಿ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಸೊ ಪಲ್ಯಕ್ಕೆ ಆಗುವಂತಹ ಪೌಡರು, ಸೊ ಅದನ್ನು ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಿಮ್ಗೆ ಏನಾದರೂ ಗಟ್ಟಿ ಅನಿಸಿದ್ರೆ ಅದಕ್ಕೆ ನೀವು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಬೇಗ ತಳ ಅಂಟ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲೇನು ಪಲ್ಯ ಪೌಡರ್ನ ಒಂದು 3 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ನೀವು ಸ್ವಲ್ಪ ಜಾಸ್ತಿನೂ ಸಹ ಹಾಕ್ಕೊಬೋದು, ತರಕಾರಿ ಪಲ್ಯ ಆ ಥರ ಮಾಡಿದಾಗ ನೀವು ಸ್ವಲ್ಪ ಜಾಸ್ತಿನೂ ಸಹ ಹಾಕ್ಕೊಳ್ಬೋದು. ಸಪ್ರೇಟಾಗಿ ಮಸಾಲೆ ರುಬ್ಕೊಳ್ಳೋಂತಹ ಅವಶ್ಯಕತೆಯೂ ಸಹ ಇರೋದಿಲ್ಲ. ಸಾಂಬಾರ್ಕೆಲ್ಲ ಹಾಕೋದಕ್ಕೂ ಆಗೋದಿಲ್ಲ, ಈ ಥರ ಪಲ್ಯಗಳು ಎಮರ್ಜೆನ್ಸಿ ಮಾಡಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಗೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಇಷ್ಟು ಗಟ್ಟಿ ಆಯಿತು ಅನ್ನೋದಾದರೆ ನೀವು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಅರ್ಧ ಟೀ ಕಪ್ಪಷ್ಟು ಇಲ್ಲಿ ನಾನು ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ, ಯಾಕೆಂದರೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲ ನನಗೆ ಅಷ್ಟಕ್ಕೆ ಸೆಟ್ ಆಯಿತು ಅನ್ನೋದಾದರೆ ನೀವು ಸೊ ಅಷ್ಟಕ್ಕೇ ಬಿಟ್ಕೊಳ್ಬೋದು. ಇಲ್ಲಿ ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಒಂದು ಅರ್ಧ ಕಪ್ಪು ಟೀ ಕಪ್ಪಷ್ಟು ಇಲ್ಲಿ ನಾನು ಆ ನೀರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಬಟ್ ಇದು ನೀರು ಹಾಕದೆ ಫುಲ್ಲು ಬರೀ ಫ್ರೈ ಥರ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮೆಣಸಿನ್ಕಾಯಿನ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ, ಖಾರದ ಪುಡಿನ ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಮಿಕ್ಸ್ನ ಕೊಟ್ಕೊಂಡು ಇಲ್ಲಿ ನಾನು ಹಾಗೆ ತೆಂಗಿನಕಾಯಿ, ಹಸಿದು ತೆಂಗಿನಕಾಯಿ ತುರಿ ಒಂದು ಕಪ್ಪಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಮೇನು ನಾನೇನು ಪಲ್ಯ ಪೌಡ್ರು ಮಾಡಿಟ್ಕೊಂಡಿದ್ದೀನಲ್ಲ ಅದು ಮತ್ತು ತೆಂಗಿನಕಾಯಿ ತುರಿ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಒಂದು ಕಪ್ ಆಗೋಷ್ಟು ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ಒಂದು ಅರ್ಧ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಸೊ ನಾನು ಖಾಲಿಯಾಗಿತ್ತು, ನಾನು ಹಾಕಿಲ್ಲ ಅಷ್ಟೇ. ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ ನಿಮಗೆ. ಬೇಕು ಅಂದ್ರೇ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಕೊತ್ತಂಬರಿ ಆದ್ರೂ ಸಹ ಅಷ್ಟೇ, ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಪೂರಿಗೆ ಹೇಳೋದ್ಕಿಂತ ಇದು ಚಪಾತಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇನ್ನೂ ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಗ್ಯಾಸ್ನ ಆಫ್ ಮಾಡಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಷ್ಟೊಂದು ಅದು ಇನ್ನೂ ಬೇಗನೆ ತಳ ಹಿಡಿದ್ಬಿಡುತ್ತೆ. ನೀವು ಸ್ಟೌವ್ನ ಆಫ್ ಮಾಡಿಕೊಂಡೆ ಎಲ್ಲನೂ ಸಹ ಆ್ಯಡ್ ಮಾಡ್ಕೊಳ್ಳಿ. ಕೊತ್ತಂಬರಿ ಪೌಡರು ಹಾಗೆ ತೆಂಗಿನಕಾಯಿ ತುರಿನ ತುಂಬಾ ಚೆನ್ನಾಗಿ ಕೂಡ ಬರುತ್ತೆ. ಈಗ ನಾನು ಒಂದು ಸ್ವಲ್ಪ ಇಲ್ಲಿ ಒಂದು ಕಪ್ ಆಗೋಷ್ಟು ಕೊತ್ತಂಬರಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಸೊ ಊರಲ್ಲಿ ಸಿಗೋ ಥರ ಕೊತ್ತಂಬರಿ ಅಂತೂ ಸಿಗೋಲ್ಲ, ಇಲ್ಲಿ ಸಿಗೋದನ್ನು ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ ಅಷ್ಟೇ. ಸೊ ಅಷ್ಟೊಂದು ಚೆನ್ನಾಗಿ ಕೂಡ ಇರೋದಿಲ್ಲ, ಬಟ್ ಒಂದು ಕಟ್ಟಲ್ಲಿ ಅರ್ಧ ವೇಸ್ಟೇಜೇ ಹೋಗಿರುತ್ತೆ. ಸೊ ಆ ಥರ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ಅದನ್ನೇ ತೊಗೊಂಡು ತಿನ್ನಬೇಕು. ಸಪ್ರೇಟ್ ನಾವು ಬೆಳ್ಕೊಂಡು ತಿನ್ನೋದಕ್ಕಂತೂ ಆಗೋದಿಲ್ಲ. ಸೊ ಏನು ಸಿಗುತ್ತೋ ಅದನ್ನೇ ನೀಟಾಗಿರೋದನ್ನು ತಿನ್ಕೊಳ್ಬೇಕಾಗುತ್ತೆ ಅಷ್ಟೇ. ಸೊ ಇಲ್ಲಿ ಮತ್ತೇನೂ ಶಾಪಿಗೆ ಬಂದೆ, ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಊರಿಗೆ ಹೋಗ್ಬೇಕಿತ್ತು, ಅಷ್ಟರಲ್ಲಿ ಕೊಡೋಂತಹ ಬ್ಲೌಸ್ಗಳಾಗಿರ್ಬೋದು, ವರ್ಕ್ ಮಾಡಿರೋಂತಹ ಬ್ಲೌಸ್ಗಳಾಗಿರ್ಬೋದು ಕೊಟ್ಬಿಟ್ಟು ಹೋಗ್ಬೇಕಿತ್ತು. ಸೊ ನಾನು ಟೈಮ್ ಇರಲಿಲ್ಲ ಅನ್ನೋ ಒಂದು ರೀಸನ್ಗೆ ನಾನು ಬೇಗನೆ ಬಂದೆ ಶಾಪ್ಗೆ. ಸೊ ನವೀನವ್ರು ಕೂಡ ಇದ್ದರು, ಹೊರಗಡೆ ಹೋಗಿದ್ದರು ಅವರು. ಸೊ ಅಷ್ಟರಲ್ಲಿ ಒಂದಷ್ಟು ಕೆಲಸಗಳಿತ್ತು, ಅದನ್ನು ಸಹ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳಿ ಇಲ್ಲಿ ಎಲ್ಲನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಬೇಗ ಮುಗಿಸ್ಕೊಳ್ಬೇಕು ಅಂದ್ಕೊಂಡ್ರೂ ಸಹ ನಾವಲ್ವಲ್ಲ ಮಾಡೋದು, machine ಮಾಡೋದು. ಸೊ ಅದು ಹೇಗೆ ಹೇಳುತ್ತೆ ನಾವು ಹಾಗೆ ಕೇಳಬೇಕಾಗುತ್ತೆ. ಹಾಗೆ ಮದುವೆ ಆರ್ಡ್ರು ಕೂಡ ಇದೆ, ಅದಕ್ಕೂ ಕೂಡ ಇನ್ನೂ ಡಿಸೈನ್ ಸೆಲೆಕ್ಟ್ ಮಾಡಿರಲಿಲ್ಲ, ಅದು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇದು ಚಿನ್ನದ ಗೆಜ್ಜೆ ತೆಗ್ದಿದ್ದೀನಿ, ಯಾಕಂದರೆ ಸ್ವಲ್ಪ ಕಪ್ಪಾಗಿಬಿಡುತ್ತೆ ಅವಳ ಕಾಲಿಗೆ. ಸೊ ಅದು ಬೆಳ್ಳಿ ಚೆನ್ನಾಗೇ ಇದೆ, ಬಟ್ ಅವಳ ಕಾಲಿಗೆ ಕಪ್ಪಾಗುತ್ತೆ. ಅದನ್ನು ಎತ್ತಿಟ್ಟಿದ್ದೆ ತೊಳಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಸೊ ಹೋಗಿ ತೊಳಸ್ಕೊಂಡು ಬರೋಕ್ಕೂ ಸಹ ಆಗಿರಲಿಲ್ಲ. ಸೊ ಮನೇಲಿ ತೊಳೆಯೋಕ್ಕೆ ನನಗೆ ಟೈಮ್ ಇಲ್ಲ ಅಷ್ಟೊಂದು, ಅದನ್ನ ನೀಟಾಗಿ ತೊಳೆದು ಅವಳಿಗೆ ಹಾಕುವಷ್ಟು. ಸೊ ಅದಕ್ಕೋಸ್ಕರನೇ ಅಲ್ಲಿ ಜ್ಯುವೆಲರಿ ಶಾಪ್ ಹತ್ರ ಹೋದರೆ ನೀಟಾಗಿ ತೊಳೆದು ಕೊಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ತೊಳಸ್ಕೊಂಡು ಬರೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಯಾವುದು ಕೆಲಸನೂ ಸಹ ನಾವು ಅಂದ್ಕೊಂಡಿರೋ ಥರ ಆಗೋಲ್ಲ, ನಾವು ಅಂದ್ಕೊಂಡಿರೋ ಟೈಮ್ಗೂ ಸಹ ಆಗೋದಿಲ್ಲ. ಸೊ ನಾವು ಅಂದ್ಕೊಳ್ತೀವಿ ಅಷ್ಟೇ ಈ ಟೈಮಿಗೆ ಈ ಕೆಲಸ ಆಗುತ್ತೆ ಅಂತಂತ ಹೇಳ್ಬಿಟ್ಟು, ಬಟ್ ಕೆಲವೊಂದು ಸರಿ ನಾವು ಅಂದ್ಕೊಂಡಿರೋ ಟೈಮ್ಗಿಂತ ಜಾಸ್ತಿನೇ ಆಗುತ್ತೆ, ಮತ್ತು ಆ ಕೆಲಸ ಆಗದೇ ಇರೋ ಥರನೂ ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ಎಷ್ಟು ಬೇಗ ಕೆಲಸ ಮಾಡ್ತೀವಿ ಅಂದ್ರೂ ಸಹ ಅಟ್ಲೀಸ್ಟು ನಾವು ಅಂದ್ಕೊಳ್ಳೋದಕ್ಕಿಂತ ಅಟ್ಲೀಸ್ಟ್ ನಮ್ಮ ಬಾಡಿ ಸಪೋರ್ಟ್ ಮಾಡೋ ಥರ ಇರಬೇಕು. ಸೊ ನಾವು ಅಂದ್ಕೊಳ್ತೀವಿ ಇವತ್ತು ಈ ಕೆಲಸ ಆಗಬೇಕು, ಎಷ್ಟೇ ಕಷ್ಟ ಆದರೂ ಮಾಡಬೇಕು ಅಂತ ಹೇಳ್ಬಿಟ್ಟು, ಬಟ್ ನಮಗೆ ಎನರ್ಜಿ ಇಲ್ಲ, ನಮ್ಮ ಬಾಡಿಗೆ ಎನರ್ಜಿ ಇಲ್ಲ, ನಮ್ಮ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂದಮೇಲೆ ಸೊ ನಾವು ಏನೇ ಕೆಲಸ ಮಾಡೋಕೆ ಹೋದ್ರೂ ಅದು ರಾಂಗ್ ಅಂತಲೇ ಅನ್ನಿಸ್ಕೊಳ್ಳುತ್ತೆ. ಸೊ ಇದನ್ನೊಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನಾದ್ರೂ ಅಷ್ಟೇ ತುಂಬ ಸರ್ತಿ ಈ ಕೆಲಸ ಮಾಡಬೇಕು, ಈ ಕೆಲಸ ಮುಗಿಸ್ಬೇಕು ಅಂದ್ಕೊಂಡೇ ಹೋಗಿರ್ತೀನಿ. ಬಟ್ ನಾವು ಅಂದ್ಕೊಳ್ತೀವಿ ನಮ್ಮ ಮೈಂಡಲ್ಲಿ, ಬಟ್ ನಮ್ಮ ಬಾಡಿ ಸಪೋರ್ಟ್ ಮಾಡಬೇಕಲ್ವಾ. ಸೊ ನಮ್ಮ ಬಾಡಿಗೆ ಎನರ್ಜಿ ಇದ್ದರೆ ತಾನೇ ನಾವು ಕೂಡ ಏನಾದರೂ ಕೆಲಸ ಮಾಡೋದಕ್ಕಾಗೋದು. ಹಾಗೆ ಇದೊಂದು ಡಿಸೈನ್ ನೋಡ್ತಾ ಇರ್ಬೋದು. ಸೊ ಇದು ಕೂಡ ಡೆಲಿವರಿ ಕೊಡಬೇಕಿತ್ತು, ಮಾರ್ನಿಂಗ್ ಬರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈ ಒಂದು ಡಿಸೈನ್ನ ಹಾಗೆ ಆ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಇದು ಸಿಂಪಲಾಗಿ ಡಬಲ್ ಶೇಡಲ್ಲೇ ಬರುತ್ತೆ ಡಿಸೈನು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು 700ರಿಂದ 800 ರುಪೀಸ್ ಒಳಗಡೆ ಈ ಒಂದು ಡಿಸೈನ್ ಬರುತ್ತೆ ನಿಮಗೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ಈ ಡಿಸೈನ್. ಇದು ನಾನು ಒಂದು ವೀಕಲ್ಲಿ ಇದು ಮೂರನೇದು ನಾಲ್ಕನೇದು ಆಗ್ತಾ ಇರೋದು. ತುಂಬ ಜನ ಕೇಳಿ ಹಾಕ್ಸ್ಕೊತಾ ಇದ್ದಾರೆ, ಯಾಕೆಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ, ನೋಡೋದಕ್ಕೂ ಕೂಡ ಎಲಿಗೆಂಟಾಗಿ ಕೂಡ ಇರುತ್ತೆ, ಸಿಂಪಲ್ಲಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಯಾವುದೇ ರೀತಿಯಾಗಿ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಜಸ್ಟ್ ಒಂದು ಫ್ಲವರ್ಗೆ ಸ್ಟೋನ್ ಕೊಟ್ಟಿದ್ದೀನಿ ಅಷ್ಟೇ. ಇನ್ ಕೇಸ್ ನೀವು ಪರ್ಚೇಸ್ ಮಾಡೋ ಹಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಡಿಸೈನು ಪರ್ಚೇಸ್ ಮಾಡ್ಬೋದು. ಬಿಗ್ machine ಹಾಗೆ ಚಿಕ್ಕ machine ಎರಡು ಮಷಿನ್ಗೂ ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಸ್ಲೀವ್ಸಲ್ಲಾದ್ರೂ ಅಷ್ಟೇ, ನಾವು ಎಕ್ಸ್ಟ್ರಾ ಬುಟ್ಟ ಕೊಟ್ಕೊಳ್ಬೇಕು ಅಂತಲೂ ಇಲ್ಲ, ಸ್ಲೀವ್ಸಲ್ಲೇ ಅದರಲ್ಲೇ ಸೆಟ್ ಬಂದುಬಿಡುತ್ತೆ ನಿಮಗೆ. ಎಕ್ಸ್ಟ್ರಾ ಬುಟ್ಟ ತುಂಬ ಜಾಸ್ತಿನೇ ಬುಟ್ಟ ಬರುತ್ತೆ ಅಂತ ಹೇಳ್ಬೋದು. ಎಷ್ಟು ಸ್ಲೀವ್ಸ್ ಲೆಂತ್ ಬರುತ್ತೋ ಅಷ್ಟು ಲೆಂತ್ಗೂ ಕೂಡ ಬುಟ್ಟ ಬರುತ್ತೆ. ಸೊ ನೀವು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ, ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬುಟ್ಟ ಬಂದಿರೋದ್ರಿಂದ ಫುಲ್ಲು ಕ್ಲಾತೇ ಒಂಥರ ಡಿಸೈನ್ ಡಿಸೈನಾಗಿ ಕಾಣಿಸ್ತಾ ಇದೆ ಚೆಕ್ಸಲ್ಲಿ. ನಾನು ಅಬ್ಸರ್ವೇ ಮಾಡಿಲ್ಲ. ಈ ಕಡೆ ಸ್ಲೀವ್ಸ್ ನೋಡಬೇಕಾದ್ರೆ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಅದು. ನಾನು ಸಡನ್ನಾಗಿ ನೋಡಿದ ತಕ್ಷಣ ರಿಂಗಲ್ಸ್ ಬಂದಿರೋದೇನೋ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಅದು ರಿಂಗಲ್ಸ್ ಬಂದಿರೋದಲ್ಲ ಅದು, ಯಾಕಂದರೆ ಅಲ್ಲೇ ಟೇಬಲ್ ಮೇಲೆ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ, ಸ್ಟ್ರೈಟಾಗಿ ಬೇರೆ ಇರಲಿಲ್ಲ ಟೇಬಲ್ಲು, ಬಟ್ಟೆ ಎಲ್ಲ ಬಿದ್ದಿತ್ತು. ಸೊ ಅದು ಆ ಥರ.